ಬಾಗಲಕೋಟೆ ಜಿಲ್ಲೆ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ, ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಮಹಿಳಾ ಮತ್ತು ಮಕ್ಕಳಾಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನೆ ಹುನಗುಂದಿವರ ಸಹಯೋಗದಲ್ಲಿ ದಿನಾಂಕ ಸೆಪ್ಟೆಂಬರ್ 13, 2024 ರಂದು ಮುಂಜಾನೆ 11 ಗಂಟೆಗೆ ರಾಷ್ಟ್ರೀಯ ಪೋಷಣ ಮಾಸಾಚರಣೆ ಮತ್ತು ವಿಶ್ವ ಪೌಷ್ಟಿಕಾಹಾರ ಸಪ್ತಾಹ ಕಾರ್ಯಕ್ರಮವು ಹುನಗುಂದ ಪಟ್ಟಣದ ಶ್ರೀರಾಘವೇಂದ್ರ ಮಠದ ಸಭಾಂಗಣದಲ್ಲಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಅಂಗನವಾಡಿ ಮೇಲ್ವಿಚಾರಕಿಯರಾದ ಶ್ರೀಮತಿ ವಿಜಯ ಶಿರೂರರು ಪ್ರಾಸ್ತಾವಿಕ ಪರ, ತಹಶೀಲ್ದಾರ ನಿಂಗಪ್ಪ ಬಿರಾದಾರರು ಉದ್ಘಾಟನಾ ಪರ ಹಾಗೂ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀರು ತಮ್ಮ ಅಧ್ಯಕ್ಷೀಯ ಪರ ಮಾತುಗಳನ್ನಾಡಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಪೋಷಣ ಮಾಸಾಚರಣೆಯನ್ನು ಪ್ರಪ್ರಥಮ ಬಾರಿಗೆ ದೇಶದ ರಾಜಸ್ಥಾನ ರಾಜ್ಯದ ಜುಂಜಲವಾಲಾದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಂದ ದಿನಾಂಕ ಮಾರ್ಚ್ 18, 2018ರಲ್ಲಿ ಈ ಕಾರ್ಯಕ್ರಮವು ಚಾಲನೆ ಪಡೆಯಿತು. ಅಂದಿನಿಂದ ಇಲಾಖೆಯ ಮೂಲಕ ಪ್ರತಿವರ್ಷ ಸೆಪ್ಟೆಂಬರ್ ತಿಂಗಳದಾದ್ಯಂತ ಆಚರಿಸಲಾಗುತ್ತಿದೆ. ಈ ಒಂದು ಕಾರ್ಯಕ್ರಮದ ಮೂಲುದ್ದೇಶೆಂದರೆ ಅಪೌಷ್ಟಿಕತೆಯಿಂದ ಗರ್ಭಿಣಿಯರ, ಬಾಣಂತಿಯರ, ತಾಯಂದಿರ ಹಾಗೂ ನವಜಾತು ಶಿಶುಗಳ ಕಡಿಮೆ ತೂಕ, ಕುಬ್ಜ ಶರೀರದಿಂದ ಬಳಲಿ ಸಾವಿನ ಪ್ರಮಾಣ ಹೋಗಲಾಡಿಸುವ ಮೂಲಗುರಿಯಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಹಾಗೂ 6 ತಿಂಗಳಗಳವರೆಗೆ ಮಗುವಿಗೆ ಪೂರಕ ಪೌಷ್ಟಿಕಾಹಾರ ನೀಡುವುದು ಹಾಗೂ ಕುಟುಂಬ ಮತ್ತು ಸಮುದಾಯ ಸಹಭಾಗಿತ್ವದಲ್ಲಿ ಸುಪೋಷಿತ ಅಭಿಯಾನ ಕೈಗೊಂಡು ಅಪೌಷ್ಟಿಕತೆಯನ್ನು ನಿರ್ಮೂಲನೆ ಮಾಡಿ ದೇಶವನ್ನು ಸಂರಕ್ಷಿಸುವುದೇ ಮೂಲಗುರಿಯಾಗಿದೆ ಎಂದರು. ನಂತರ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ಪಡೆದು ತಾಯಂದಿರು ತಮ್ಮ ಮತ್ತು ತಮ್ಮ ಮಕ್ಕಳ ಆರೋಗ್ಯವನ್ನು ಸಂರಕ್ಷಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ನಂತರ ಆರೋಗ್ಯಾಪ್ತ ಸಮಾಲೋಚಕರಾದ ಪ್ರವೀಣಕುಮಾರ ಚೂರಿಯರು ಗರ್ಭಿಣಿಯರು, ಬಾಣಂತಿಯರು, ತಾಯಂದಿರು, ನವಜಾತು ಶಿಶುಗಳಿಗೆ ಅಪೌಷ್ಟಿಕತೆ ತಡೆಗೆ ನಿಯಮಿತವಾಗಿ ವೈದ್ಯಕೀಯ ಚಿಕಿತ್ಸೆ, ಆರೈಕೆಯ ಯಾವೆಲ್ಲ ಉಪಕ್ರಮ ಅನುಸರಿಸಬೇಕೆಂಬುದರ ಬಗ್ಗೆ ಮಾಹಿತಿ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ವೇಗಿರತಿಮ್ಮಣ್ಣವರು ಸ್ವಾಗತಿಸಿದರೆ, ಕಾರ್ಯಕರ್ತೆಯರಾದ ರೇಣುಕಾ ಹೊಸಮನಿರು ಸ್ವಾಗತಗೀತೆ ಹಾಡಿದರು. ಹಾಗೂ ಅಂಗನವಾಡಿ ಹಿರಿಯ ಮೇಲ್ವಿಚಾರಕಿಯರಾದ ಶ್ರೀಮತಿ ಶಿವಲೀಲಾ ಪಾಟೀಲರು ನಿರೂಪಿಸಿದರು. ಹಾಗೂ ಮೇಲ್ವಿಚಾರಕಿಯರಾದ ಶ್ರೀಮತಿ ರಾಜೇಶ್ವರಿ ಬಿಗೌಡರರು ವಂದಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ ಕಾರ್ಯನಿರ್ವಹಣಾಧಿಕಾರಿಗಳಾದ ಮುರಳೀಧರ ದೇಶಪಾಂಡೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಜಸ್ಮೀನ ಕಿಲ್ಲೇದಾರ, ಪೋಷಣಾಭಿಯಾನದ ತಾಲೂಕಾ ಸಂಯೋಜಕರಾದ ಪ್ರವೀಣಕುಮಾರ ಪತ್ತಾರರು ಸೇರಿ ಇತರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಇತರೆ ಅಂಗನವಾಡಿಯ ಮೇಲ್ವಿಚಾರಿಕಿಯರು, ಕಾರ್ಯಕರ್ತೆಯರು, ತಾಯಂದಿರು, ಮಕ್ಕಳು ಉಪಸ್ಥಿತರಿದ್ದರು. LOK NAYAKA news bureau report, Hungund.
ಈ ಕಾರ್ಯಕ್ಕೆ ಹರುಷವ ತಂದು, ಹೊಸ ಸೂಸುತ ಸವಿ ಬೀರುತ, ಹೊಸ ಸೂಸುತ ಸವಿ ಬೀರುತ, ನಾವು ಮನದಲ್ಲಿ ನೆನೆದೆವು ಇಂದು, ನಾವು ಮನದಲ್ಲಿ ನೆನೆದೆವು ಇಂದು. ಶುಭ ದಿನದಲ್ಲಿ ಮಮತೆಯು ಇಂದು, ಕೈ ಮುಗಿಯುತ ಸ್ವಾಗತವೆಂದು. ಶುಭ ದಿನದಲ್ಲಿ ಮಮತೆಯು ಇಂದು, ಕೈ ಮುಗಿಯುತ ಸ್ವಾಗತವೆಂದು.
ಹುನಗುಂದದಲ್ಲಿ ಆಚರಿಸ್ತಾ ಇದ್ದೀವಿ. ಇದು ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳನ್ನು ನಾವು ಪೋಷಣ ತಿಂಗಳ ಅಂತ ಆಚರಣೆ ಮಾಡ್ತಾನೆ ಬಂದಿದ್ದೀವಿ. ಜೊತೆಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಯಾಕಂದ್ರೆ ನಮ್ಮ ಇಲಾಖೆ ಯೋಜನೆಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಪೋಷಣ ಅಭಿಯಾನ ಮಾಡ್ರಿ ಅಂತ, ಆಗಸ್ಟ್ ಅಲ್ಲಿ ಸ್ತನ್ಯಪಾನ ಸಪ್ತಾಹ ಅಂತ ತಿಂಗಳ ವೈಸ್ ಅವರು ನಮ್ಮ ವೇಳಾಪಟ್ಟಿ ಅನುಗುಣವಾಗಿ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ನಾವು ಪ್ರತಿ ವರ್ಷ ಪೋಷಣ ತಿಂಗಳ ಅಂತಂದು ಸೆಪ್ಟೆಂಬರ್ ತಿಂಗಳನ್ನು 30ನೇ ತಾರೀಕಿನವರೆಗೆ ನಾವು ಆಚರಣೆ ಮಾಡ್ತೀವಿ. ಇದು ಹೆಸರೇ ಸೂಚಿಸುವಂತೆ ಪೋಷಣ್ ಅಭಿಯಾನ ಅಂದ್ರೆ ಇದರ ಉದ್ದೇಶ ಏನಂದ್ರೆ ನಮ್ದು ಭಾರತವನ್ನು, ನಮ್ಮ ಕರ್ನಾಟಕವನ್ನು ಅಪೌಷ್ಟಿಕ ಮುಕ್ತವನ್ನಾಗಿ ಮಾಡುವುದೇ ಇದರ ಉದ್ದೇಶ. ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಅವರಲ್ಲಿ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವುದು. ಅಂದ್ರೆ ಮಗುವನ್ನು ಕಡಿಮೆ ತೂಕದ ಮಗು ಜನನ ಆಗ್ತಿರ್ತೈತಿ, ತಾಯಂದಿರ ಮರಣ ಆಗ್ತಿರ್ತೈತಿ. ಅಪೌಷ್ಟಿಕತೆಯಿಂದ ಮುಕ್ತವನ್ನಾಗಿ ಮಾಡುವ ಉದ್ದೇಶಕ್ಕಾಗಿ ಒಂದು ನಮ್ಮ ಕೇಂದ್ರ ಸರ್ಕಾರ ಈ ಒಂದು ಯೋಜನೆ ಜಾರಿಗೆ ತಂತು. ಇದು ಯಾವಾಗ ಅಂದ್ರೆ ಮಾರ್ಚ್ 2018ರಂದು ಮೊದಲನೇದಾಗಿ ರಾಜಸ್ಥಾನದ ಜುಂಜುನಾನಲ್ಲಿ ಈ ಒಂದು ಯೋಜನೆಗೆ ನಮ್ಮ ಪ್ರಧಾನಮಂತ್ರಿಯವರು ಚಾಲನೆ ನೀಡಿದರು. ಅವತ್ತಿನಿಂದ ಇಲ್ಲಿವರೆಗೆ ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ಅನ್ನು ಪೋಷಣಾ ತಿಂಗಳಂತ ಪೌಷ್ಟಿಕ ಸಪ್ತಾಹದ ಯೋಜನೆಯನ್ನು ಈ ಒಂದು ಕಾರ್ಯಕ್ರಮ ಆಚರಿಸ್ತಾ ಬಂದಿದ್ದೇವೆ. ಇದರ ಉದ್ದೇಶ ಏನಂದ್ರೆ ಅಂದ್ರೆ ನಮ್ಮ ಗರ್ಭಿಣಿಯರಿಗೆ ಅವರೆಲ್ಲ ಮಾಡಿಸ್ಕೊಂಡಾರ ನಾವು ಮಾಡಿಸ್ಕೋಬೇಕು ಅನ್ನೋದು ನಮ್ಮ ಹೆಣ್ಮಕ್ಳದು ಆ ಬಯಕೆಯನ್ನು ಈಡೇರಿಸಬೇಕನ್ನೋ ಉದ್ದೇಶಕ್ಕಾಗಿ ಸರ್ಕಾರ ಏನ್ ಮಾಡೈತಿ, ಈ ಸೀಮಂತ ಕಾರ್ಯಕ್ರಮವನ್ನ ಯೋಜನೆಗೆ ತಂತು. ಆಮೇಲೆ ಅನ್ನ ಅಂದ್ರೆ 6 ತಿಂಗಳ ಮಗುವಿಗೆ ಎದೆ ಹಾಲನ್ನು ಮಾತ್ರ ನೀಡಬೇಕು. 6 ತಿಂಗಳ ನಂತರ ನಮ್ಮ ಮಗುವಿಗೆ ಪೂರಕ ಪೌಷ್ಟಿಕ ಆಹಾರ ಅಂತ ಗಂಜಿ ರೂಪದಲ್ಲಿ ಆಹಾರವನ್ನು ನೀಡುತ್ತೇವೆ. ಆ ಕ್ರಮವನ್ನು ಅನ್ನಪ್ರಾಸನ ಅಂತೀವಿ. ಪ್ರತಿ 6 ತಿಂಗಳ ಪ್ರಾಸನ ಅಂದ್ರೆ ದಿನಾಚರಣೆ ಅಂತ ಇನ್ನೊಂದು ಮಾಡ್ತೀವಿ. ಸುಪೋಷಣ ದಿನಾಚರಣೆ ಅಂದ್ರೆ ಪೌಷ್ಟಿಕತೆ ಮುಕ್ತವಾಗಬೇಕಾದ್ರೆ ಈಗ ನಾವು ಬರೀ ಮಹಿಳೆಯರನ್ನು ಕೂಡ್ಸ್ಕೋತೀವಿ, ಗರ್ಭಿಣಿ ಬಾಣಂತಿ ಮಕ್ಕಳು ಬರೀ ಅಂತ. ಆದ್ರೆ ಮನೆ ಗಂಡ್ ಮಕ್ಕಳು ಇರ್ತಾರಲ್ಲ, ಮಾವ ಗಂಡರು ಮೈದರು ಅವ್ರನ್ನೆಲ್ಲ ಕರೆದ್ಬಿಟ್ಟು ಕಾರ್ಯಕ್ರಮ ಮಾಡೋದು.
ತಹಸೀಲ್ದಾರ್ ಸಾಹೇಬ್ರು ಎಲ್ಲರೂ ಹೇಳ್ಬಿಟ್ಟಾರ. ಒಂದು ಜವಾಬ್ದಾರಿ ಜಾಸ್ತಿ ಇರುತ್ತೆ ಮನೆಯಲ್ಲಿ. ಮನ್ಯಾಗ ಅಡ್ಗೆ ಮಾಡ್ಬೇಕು, ಮಕ್ಕಳ್ ನೋಡ್ಕೋಬೇಕು, ಮಕ್ಕಳನ್ನೆಲ್ಲ ಇದನ್ನ ಶಾಲೆ ಕಳಿಸ್ಬೇಕು ಅನ್ನೋದೆಲ್ಲ ಬಹಳ ಇದು ಇರುತ್ತ. ಈಗ ಮನ್ಯಾಗ ತಂದೆ ತಾಯಿಕಿನ ಹೆಚ್ಚಿನ ಜವಾಬ್ದಾರಿ ನಮ್ಮ ಅಂಗನವಾಡಿ ಟೀಚರ್ಸ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದವರು ಮನ್ಯಾಗ ತಂದೆ ತಾಯಿ ಜವಾಬ್ದಾರಿ ಕಡಿಮೆ ಮಾಡ್ಬಿಟ್ಟಾರ. ಯಾಕಂದ್ರೆ ನಮ್ಮ ಕೇಂದ್ರ ಸರ್ಕಾರದವರು ಎಲ್ಲ ಸೌಲಭ್ಯಗಳನ್ನು ಈಗ ಜಾಸ್ತಿ ಮಾಡಿ ತಂದೆ ತಾಯಿಗೆಲ್ಲ ನೌಕರಿಗೆ ಹೋಗ್ತಿರ್ತಾರ, ಮಕ್ಕಳನ್ನ ಅಂಗನವಾಡಿಯಾಗ ಬಿಡ್ತಾರ, ಆಮೇಲೆ ಬೇಬಿ ಕೇರ್ನಾಗ ಬಿಡ್ತಾರ. ಶಿಶು ಇಂಥದ್ದು ನಮ್ಮ ಕೇಂದ್ರ ಸರ್ಕಾರದವರು ಮನ್ಯಾಗ ತಂದೆ ತಾಯಿ ಜವಾಬ್ದಾರಿ ಕಡಿಮೆ ಮಾಡ್ಯಾರ, ಈ ಟೀಚರ್ಸ್ ಮೇಲೆ ಹೊರೆ ಜಾಸ್ತಿ ಮಾಡ್ಯಾರ. ಈ ಹೊರೆಯನ್ನು ಎಲ್ಲ ನಮ್ಮ ಮಕ್ಕಳ ಕಲ್ಯಾಣ ಇಲಾಖೆದವರಾಗ್ಲಿ, ನಮ್ಮ ಸಹಾಯಕ ಶಿಕ್ಷಕರಾಗ್ಲಿ, ಅಂಗನವಾಡಿ ಸಹಾಯಕಿಯರಾಗ್ಲಿ, ಟೀಚರ್ಸ್ ಆಗ್ಲಿ, ಎಲ್ಲರೂ ಅದನ್ನ ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೊಂಟಾರ. ಇನ್ನೂ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಹುನಗುಂದ ತಾಲೂಕು ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನ ನಡೆಸ್ಕೊಂಡು ಹೋಗ್ಲಿ ಅಂತ ನಾ ಹೇಳ್ತೀನಿ. ಕರೆಸಿ ಸನ್ಮಾನ ಮಾಡಿದ್ದಕ್ಕೆ ಹಾಗೂ ಒಂದೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಒಂದೆರಡು ಮಾತುಗಳು.
ಎಲ್ಲ ವೇದಿಕೆಯನ್ನು ಅಲಂಕರಿಸಿದ ಅವರಿವರೆನ್ನದೇ ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗಣ್ಯಮಾನ್ಯರಿಗೂ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಆಗಮಿಸಿದಂತ ಅವರಿವರೆನ್ನದೇ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತ ಎಲ್ಲಾ ತಾಯಂದಿರಿಗೂ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ ವಂದನಾರ್ಪಣೆಯನ್ನು ಮುಕ್ತಾಯ.